ನಮಸ್ಕಾರ ಎಲ್ಲರಿಗೂ, welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Dear friends, today we have listed a 40 by 100 BDA commercial site in a developed locality, Banashankari 5th stage, Uttarahalli main ರೋಡ್ಗೆ ಅಟ್ಯಾಚ್ ಆಗಿರುವಂತಹ ಪ್ರಾಪರ್ಟಿ. ಈ ಪ್ರಾಪರ್ಟಿಗೆ ಮೂರು ಸೈಡ್ ರೋಡ್ ಇದೆ. ಸೊ ತಾವು ನೋಡ್ಬೋದು, ಮೇನ್ ರೋಡ್ ಬಸ್ಗಳು ಓಡಾಡುವಂತಹ ರೂಟ್ ಇದು. 40 by 100 BDA site, north, south ಹಾಗೂ ಈಸ್ಟ್ ಮೂರು ಸೈಡ್ ಓಪನ್ ಇದೆ. Main road 80 feet road, 80 feet ರೋಡ್ಗೆ 40 ಅಡಿ ಪ್ರಾಪರ್ಟಿ ಡಿಮೆನ್ಷನ್ ಬರುತ್ತೆ. ಸಬ್ ರೋಡ್ 40 ಅಡಿ ಇದೆ. ಆ 40 ಅಡಿ ರೋಡ್ ಎದುರುಗಡೆಗೆ ನಿಮಗೆ 100 ಫೀಟ್ 100 ಅಡಿ ಡಿಮೆನ್ಷನ್ ಬರುತ್ತೆ. Again back side of the property, south side, ಅಲ್ಲೂ ಕೂಡ ಸಬ್ ರೋಡ್ ಇದೆ. ಸೊ 3 ಸೈಡ್ ಓಪನ್ ಇರುವಂತಹ ಕಮರ್ಷಿಯಲ್ ಸೈಟ್ ಇದು. ಡೆವಲಪ್ ಲೊಕ್ಯಾಲಿಟಿ, ಪಟಾಲಮ್ಮ ದೇವಸ್ಥಾನದ ಎದುರುಗಡೆ ಬರುತ್ತೆ. ಉತ್ತರಹಳ್ಳಿ ಮೇನ್ ರೋಡ್, ಬನಶಂಕರಿ 5ನೇ ಹಂತ. ಪ್ರೈಸಿಂಗ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಿಬೇಕು ಅಂತ ಹೇಳಿದ್ರೆ ಹಾಗೂ ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡಿ the property Guru ಜೊತೆ. ನಿಮ್ಮ ಯಾವುದೇ ರೀತಿಯ ರಿಯಲ್ ಎಸ್ಟೇಟ್ ರಿಕ್ವೈರ್ಮೆಂಟ್ ಇರಲಿ ಅಥವಾ ಪ್ರಾಪರ್ಟಿ ಲಿಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡಿ. Phone numbers are given on the screen. Thank you. Have a nice day.